ನಸ್ರನ ಏನ ಮಾಡಕತ್ತಿಲ್ಲ ಸ್ಪೆಷಲ್?
ಇದು ರೀ ಲಿವರ್.
ಹಾಂ ಹಾಂ ಅದು ಮಾಡಕ್ ಕೋಳಿ ಲಿವರನ?
ಅದೇ ಇದು ಕೋಳಿ ಲಿವರ್ ಇವು.
ನಮ್ಮ ನಸ್ರನ ಅದು ಭಾಳ ತೀವ್ರಿ ಪಲ್ಯಕ ಅದು ಮಾಡ್ತಿರ್ತಾಳ ಟಕ್ಕು.
ಏ ಇದ ನೆಗಡಿ ಆಗೈತಲ್ಲ ಅಂದ್ರ ಆಮೇಲೆ ಹೊಟ್ಟೆಗಿಂದ ಹಳ್ಳಿ ಇರ್ತಾವ ನೋಡ್ತೈತಿ, ಅವ್ರು ಭಾಳ ಚಲೋ ರೀ ಇವು.
ಹಾಂ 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 ಇವ ಕೋಳಿದ ಕಲಿಜ ಅಂತೀವಲ್ಲ, ಅದು ಚಲೋನ?
ಹಾ ಹಾ, ಇದು ಕಾಳಿನ ಚೀಲ, ಕೋಳಿ ಕಾಳಿನ ಚೀಲ.
ಹಾಂ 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 ಏ ನಸ್ರ ನೋಡ್ರಿ, ಇಲ್ಲೇ ಕಾಳಿ ಚೀಲ ಮಾಡಕತ್ತಾಳಂತ.
ಕಾಳಿನ ಚೀಲ ಯಾಕೆ ಕಾಳೆ?
ಕೋಳಿ ಕೋಳಿ ಕಾಳಿ ಚೀಲ.
ಇದ ಕೋಳಿದ ಕಾಳಿನ ಚೀಲ ನೋಡ್ರಿ ಇದು.
ನೋಡ್ರಿ ಫ್ರೆಂಡ್ಸ್, ಇದು ಚೀಲ ಅಂತ ಅದನ್ನ ಮಾಡಕತ್ತಾಳ್ರಿ ಇವತ್ತಾಕಿ.
ಕೋಳಿದ ಕಾಳಿನ ಚೀಲ. ಚೀಚಿ ಚೀಚಿ ಚೀಚಿ, ನಾ ತಿನ್ನಂಗಿಲ್ಲ, ನಾ ತಿನ್ನಂಗಿಲ್ಲ.
ಇನ್ನು ಇನ್ನು ಗೊತ್ತಿಲ್ಲ ಇವನಗ.
ತಿಂತೆ ಕೊಟ್ಟಂದ್ರ ಆ ಡಬ್ರಾಗಿನ ಪೂರಾ ತಿನ್ನಂಗ ಅದಾರ.
ನಾವು
ಈಗ ತಿನ್ನಂಗಿಲ್ಲ, ಅದಕ್ಕೆ ನಾವ್ ಅಲ್ಲಿ ಅಂತಾರ.
ಚೀಚಿ ಚೀಚಿ ಚೀಚಿ, ನೀವು ತಿನ್ನಕೋಬೇಡ್ರಿ, ಸರಿ ಇಲ್ಲ.
ಇವ ನಾ ಸಣ್ಣ ಚಾಚಿ, ಇವ ಏನ್ ಮಾಡ್ತೀನಿ ಗೊತ್ತೇನ್ರಿ?
ಹಾ ಹಾ
ಆಮ್ಲೆಟ್ ಹಾಕೊಂತಿದ್ನಾ, ಆಮ್ಲೆಟ್ ಹಾಕೊಂಡ ಅನ್ನದಾಗ ನಡಕ್ ಮುಚ್ಚಿ ತಿಂತಿದ್ದ, ನಾವ್ ಇಸ್ಕೊಂತೇವ ಅಂತ ಹೇಳಿ.
ಅಯ್ಯೋ ನೋಡ, ಈಗ ತತ್ತಿ ತಗೊಂಬಂದ್ ಎರಡೆರಡು ಮುಂದಿಡು ನೀನ.
ಅಷ್ಟು.
ಏ ಬ್ಯಾಡ ತಂಬ, ಮುಲ್ಲಂಗಿ ತಂಬ, ಸೌತಿಕಾಯಿ ತಂಬ.
ಹಾ, ನಮಗೆಲ್ಲ ಬಿಟ್ಟು ತಿಂತಿದ್ದ ಅದಕ್ಕ.
ಅವಾಗ ನೋಡ ಅದನ್ನ ಈಗ ತತ್ತಿ ತಂಬ ಒಂದ ತಿಂತ್ರಿ, ಒಂದ ತಿಂತಂಬಕ ಏ ಬ್ಯಾಡ ಬೇಡ, ಮುಲ್ಲಂಗಿ ಇಲ್ಲ ಸೌತಿಕಾಯಿ ಇಲ್ಲ ಅದಾವ. ನಮ್ಮ ಮನ್ಯಾಗ ಏನು ಸ್ಟಾಕ್ ಇಲ್ಲ ಅಂದ್ರೆ ಚಿಂತಿಲ್ಲ, ಮುಲ್ಲಂಗಿ ಸೌತಿಕಾಯಿ ಸ್ಟಾಕ್ ಇರ್ತಾವ ನೋಡ ಹೆಸ್ರನ್ನ.
ಹೌದ್ ಮತ್ತ ಇಲ್ಲ, ಅದು ಬೆಸ್ಟ್ ರೀ ಅದು. ನಾವ್ ಮತ್ತ ವಾರಕ್ಕೊಮ್ಮೆ ಅದನ್ನ ಸಂತಿಗೆ ಹೋಗಿ ಬಂದಾಗ, ಇವತ್ ಗುರುವಾರ ಹೋಗ್ ಬಂದ್ರಿ,
ಹ್ಮ್ ಹೌದು. ಏ ನೀ ಏನ ನಸ್ರನ್ನ ಅದ ಊಟನ ಭಾಳ ಚಲೋ ನೋಡು.
ಬಾಳ ಚಲೋ.
ಹ್ಮ್ ಹ್ಮ್ ಹ್ಮ್
ಹಿಂಗಂತಿ ಹಿಂಗಂತಿ, ಚಿಕನ್ ತಂಬ್ರಿ, ಪರೋಟ ತರಿಸ್ರಿ.
ಅವ
ಇಲ್ಲ, ಅದ ಟೇಸ್ಟಿಗೆ 2 ದಿನಕ್ಕೊಮ್ಮೆ ಇರ್ಲೆ.
ಇಲ್ಲ ನಸ್ರನ, 2 ದಿನಕ್ಕೊಮ್ಮೆಲೆ ಈಗ ಚಾಚಾಗ ಅಲ್ಲಿ ಹೋಗಿ ತೋರ್ಸ್ಕೊಂಡ್ ಬಂದಿವಲ್ಲ, ಅವ 4 ತಿಂಗಳ ಮಟ ನಮ್ಮ ಮನ್ಯಾಗ ಏನೂ ಮಾಡಿದ್ದಿಲ್ಲ.
ಹ್ಮ್.
ಈಗ ಮೊನ್ನೆ ರಂಜಾನ್ ಹಬ್ಬಲಿಂತ್ರ ಚಾಲೂ ಮಾಡಿ ನೋಡ ಮಾಡಾಕ. ಕೇಳ್ಬೇಕ ಅವ್ರಿಗೇನ.
ಇಲ್ ತಗೋ, ಇವ ಇರ್ಬೇಕ್ ತಗೋ, ಅದು ಇರ್ಬೇಕ್, ಇದು ಇರ್ಬೇಕ.
ಅವು ಹುಡುಗರು ನೆಗಡಾಗೈತಿ, ಬಾಯಿ ಇದಾಗೈತಿ ಅಂದಾಗ ಅಷ್ಟ ತರ್ತೀನಿ ನಾನು.
ಹ್ಮ್ ಹ್ಮ್ ಇಲ್ಲ, ಇತ್ತಾಗ ಸೊಪ್ಪಿನ ಐಟಮ್ಸ್ ಇರ್ಬೇಕ, ಇತ್ತಾಗ ಕೋಳಿ ಮಟನ್ ಗಿಟನ್ ಎಲ್ಲಾ ಇರ್ಬೇಕು ತಗೋ, ಅಂದ್ರ ಹೆಲ್ತಿ
ನಾವ್ ಹ್ಮ್ ಹ್ಮ್
ನೋಡಿ ಟೈಮ್ ಆತ,
ಆಗಿರ್ತಾರ
ಹಂಗಂದ್ರ ಆ ಡಬ್ರಿ ಕೊಟ್ಬಿಡಿ, ತಗೊಂಡ್ ಹೋಕ್ಕಿ ನಮ್ಮ ಮನೆಗೆ.
ಟೈಮ್ ಆತ, ನಾ ಹೋಗಿನ್ನು, ನಾ ಹೋಗಿನ್ನು.
ಎಲ್ಲ. ನೀವ ಇಲ್ಲೇ ತಿಂದು ಹೋಗಂತಿ ಕುಂದ್ರ.
The next day.
Mummy, ನೀನು ಹೊಸ ಕುಕ್ಕರ ತೆಗೆದ್ಬಿಟ್ಟೆ ಅಲ್ಲ?
ಆ ಮತ್ತು ಕುಕ್ಕರ್ ಇದ್ದಿದ್ದಿಲ್ಲಲ್ಲ, ಅದ್ರ ಸಂಬಂಧ ನಿನ್ನ ಹೋಗಿ ಲೋಗನ್ ತೊಗೊಂಬಂದೆ ಕುಕ್ಕರ್.
ಹ್ಞೂ.
ಅಂದ್ರೆ ಸ್ವಲ್ಪ ಬ್ಯಾಳೆ ಗಿಳೆ ಕುದಿಸಕ ಯೂಸ್ ಆಕತ್ತದ. ಈ ಗುಂಡ್ಯಾಗ ಬ್ಯಾಳೆ ಕುದ್ಸಾಕತ್ರಿ ಎಷ್ಟಂತ ಕುದಿಸ್ಬೇಕು ಅದನ್ನ.
ಹೌದು ಹೌದು, ಇದು ಮಸ್ತ್ ಐತಿ.
ಅದಕ್ಕೆ ಹೋಗಿ ತೊಗೊಂಬಂದು. ಚಲೋ ಐತಿ ಕುಕ್ಕರ್, ಮಸ್ತ್ ಐತಿ.
ಹ್ಞೂ.
ಪಟ ಪಟ ಅಂತೇಳಿ ಸೀಟಿ ಆಕತಿ. ಈಗೇನು ಚಾ ಕೊಡ್ಲ ನಿಮಗೆ?
ಹಾಂ, ಚಾ ಹಾಕ್ಕೊಡು.
ಮಲ್ಲಿಕಾ, ಚಾ ಕುಡಿ ನೀನ.
ಇವನು ಈಗ ಹೊಕ್ಕನ್ ಪಾಪ ಊರಿಗೆ.
ಅವನು ಎಲ್ಲಿ ಈಗ ಮದರ್ಸ ಒಳಗದನ್ರಿ ನಮ್ಮ ಮಲ್ಲಿಕ. ಎಷ್ಟು ದಿನ ಸೂಟಿ ಇತ್ತು.
ಮತ್ತು ಮದ್ವಿಗೆ ಬರ್ತಾನವ. ನಾವು ಮತ್ತೆ ಬರ್ತೇವೆ ಅಂತೇಳಿ ಮತ್ತೆ ಮದ್ವಿಗೆ ಬರ್ತಾನವ.
ಈಗ ಮತ್ತೆ ಮದ್ವೆ ಬರ್ತೇನ? ಸುಟಿ ಕೊಡ್ತಾರ ಮದ್ವಿಗೆ? ಹಾಂ, ಹೇಳ್ಕ ಕರ್ಕೊಂಬರ್ಬೇಕನ್ನ ಆತ್ ತಗೋ, ಹೋಗಿ.
ಇಲ್ಲ, ನಾವು ಹೇಳ್ಬೇಕಲ್ಲಿ.
ಇನ್ನೊಂದು 15 ದಿನ ಉಳಿತೆ, ಒಂದು 4 ದಿನ ಮುಂದೆ ಇರ್ತಾನ, ಕರ್ಕೊಂಬರ್ತಾನ ಮಮ್ಮಿ.
ಈಗ ನೋಡ್ರಿ ಎಲ್ಲರಿಗೂ ಚಹಾ ಹಾಕಿ ಕೊಟ್ಟೆ ರೀ. ಎಲ್ಲಾರ್ಗು ಒಂದೊಂದು ಬಿಸ್ಕಿಟ್ ಬಂಡಲ್ ರೀ. ಅವು ಏನೇನ್ರಿ ನಮಗೆ ರೂಢಿ ಆಗ್ಬಿಟ್ಟೈತ್ರಿ ನಮಗೆ ಬಿಸ್ಕಿಟ್ ಬೆಳಗ್ಗೆ ತಿಂದು ತಿಂದು ಮೇಲೆ ಮೇಲ್ಕ ಮತ್ತೆ ಬಿಸ್ಕಿಟ್ ಮುರಿದಿರ್ದೆ.
ನೋಡಿ, ಹಟಾಟ ಒಂದೇನ್ರಿ ಬಿಸ್ಕೆಟ್.
ನೀ ಏನ ನಾಷ್ಟ ಮಾಡಿರಿ ನೀವು, ನಮಗೆ ನಾಷ್ಟ ಮಾಡ್ದಾಗ ಅನ್ಸಂಗ ಇಲ್ರಿ ಬಿಸ್ಕಿಟ್ ತಿನ್ನಲಿಲ್ಲ ಅಂದ್ರೆ. ಅದು ರೂಢಿ ಆದಂಗೆ ಆಗ್ಬಿಟ್ಟತ್ರಿಪ್ಪ ನಮಗೆ. ಒಟ್ಟು ಚಹಾ ಬಿಸ್ಕಿಟ್ ಬೇಕಾರಿ ಮುಖ ತೊಗೊಂಡ್ ಕುಳಿಗೆ, ಹೌದಿಲ್ಲ? ನೀನು ಹಂಗೆ ತಿಂದೇನು ಮಲ್ಲಿಕ? ನಿನಗೂ ಬಿಸ್ಕಿಟ್ ಬೇಕನ್ನ?
ಕೆಳಗಿನ ಮನ್ಯಾಗ ಐದು ತರದು ಬೇರೆ ಬೇರೆ ಬಿಸ್ಕೆಟ್ ತರ್ಸಿದ್ರ. ನಾವ್ ಐದ್ ಜನ ಇದ್ವಲ್ಲ ಹುಡುಗರು, ನಮಗ್ ಒಬ್ಬೊಬ್ರಿಗೆ ಯಾವ್ಯಾವ ಇಷ್ಟ ಹಾಕೊಂಡು ಅದನ್ನೆಲ್ಲ ತರ್ಸಿದ್ವಿ.
ಹ್ಞೂ.
ಅದನ್ನ ಒಂದ್ರ ಮೇಲೆ ಒಂದ್ ಎಲ್ಲ ಸಪ್ರೇಟ್ ಸಪ್ರೇಟ್ ಬಿಸ್ಕೆಟ್ ಹೊಂದಿಸಿ ಎಲ್ಲಾರು ತಿಂತಿದ್ವಿ.
ಅದು ಮಸ್ತ್ ಅನಿಸುತ್ತಲ್ಲ. ದಾದಿಮ್ಮ ಹೋಗಿ ತೊಗೊಂಬರ್ತಿದ್ರು ದರ್ಗಾಕ್ಕೆ. ಅದು ಹೋದಾಗ ಬೀಫತಿಮ್ ದರ್ಗಾಕ್ಕೆ ಹೋಗಿದ್ರಲ್ಲ ಅವು ಬೆಳಗ್ಗೆ ದಿನ ಬೆಳಗ್ಗೆನ ಮ್ಯಾರಿಗೋಲ್ಡ್ ಎರಡು ಎರಡು ಗುಡ್ಡೆ ಎರಡು, ಮತ್ತು ಅವೇನು ಕ್ರೀಮ್ ಬಿಸ್ಕಿಟ್ ಅಷ್ಟು ಒಂದೊಂದು ಒಂದ್ರ ಮೇಲೆ ಒಂದೊಂದು ಒಂದ್ರ ಮೇಲೆ ಒಂದು ಎಲ್ಲರಿಗೂ ಒಂದೊಂದು ಒಂದೊಂದು ಹೊಂದಿಸಿ ಎಲ್ಲ ಮಿಕ್ಸಪ್ ಬಿಸ್ಕಿಟ್ ಆಕಿತ್ತು.
ವೆರೈಟಿ ವೆರೈಟಿ ಬಿಸ್ಕೆಟ್.
ಇವಂತ ನೋಡ್ರಿಪ್ಪ ನಾವು ಸ್ವಲ್ಪ ಹೊತ್ತು ಮಕ್ಕೊಂಡಿದ್ದೀವಿ ರೀ. ಯಾಕಂದ್ರೆ ಬಿಸಿಲು ಭಾಳ ಐತ್ರಿ. ರಾತ್ರಿ ಜಳಕ ನಿದ್ದೆನ ಹತ್ತಂಗಿಲ್ರಿಪ್ಪ. ಹಂಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂಥೇಳಿ ಮಕ್ಕೊಂಡಿದ್ದೆ ರೀ ನಾನು. ಹುಡುಗರು ಮಕ್ಕೊಂಡಿದ್ದು ರೀ. ಈಗ ನಮ್ಮ ಸಾನಿಯಾ ಕಾಫಿ ಮಾಡ್ಕೊಂಬಂದಾಳ್ರಿ. ಹೇಳು ಮಮ್ಮಿ ಕಾಫಿ ಕುಡಿ ಅಂತಂದು ಹೇಳಿ ಈಗ ಕಾಫಿ ಕುಡ್ದು ನಳ ಒಂದು ಬಂದವ್ರಿ. ಈಗ ನೀರಂತೂ ಒಂದು ಸ್ವಲ್ಪನೇ ಇದ್ದಿದ್ದಿಲ್ಲ ರೀ. ಬೆಳಗ್ಗೆ ನಾ ಅರ್ಬಿ ಒಗದು ಹಾಕ್ಬೇಕಂತ ಹೇಳಿದ್ರೆ ಈಗ ನಳ ಬಂದತ್ರಿ. ಲಘು ಲಘು ಕುಡಿಯೋಕೆಲ್ಲ ನಾ ತೊಳೆದು ಕೊಡ್ತೇನೆ ರೀ. ಸಾನಿಯಾ ತುಂಬ್ತಾಳೆ, ನಾವು ಹೋಗಿ ಅಷ್ಟು ಅರ್ಬಿ ತೊಗೊಂಡು ಒಗ್ದು ಹಾಕ್ತೇನೆ ರೀ. ನೋಡ್ರಿ ಕಾಫಿ ಅಂತೂ ನೋಡಕ್ಕೆ ಸೂಪರ್ ಕಾಣಕತ್ತೈತ್ರಿ ಮಂದಗ. ಹಿಂಗೆ ಕುಡಿದ್ರೆ ಸಾನಿಯಾ ಕಾಫಿ ನೋಡಕ್ಕೆ ಮಂದಗ ಐತೆ.
ಹ್ಮ್.
ಏನು ಹಾಲ್ನಾಗ ಮಾಡಿ ಏನ?
ಹಾ,
ನೀನು ದೊಡ್ಡ ವಾಟಿಗೆನ ತೊಗೊಂಬಿಟ್ಟಿಲ್ಲ.
ಬಿಸಿ ಐತದ ಕುಡಿಬೇಕು.
ನಳದೆಲ್ಲ ಕೆಲಸ ಮುಗೀತ್ರಿ, ಎಲ್ಲ ನೀರು ತುಂಬಿದೆ ರೀ. ಲಾಸ್ಟಿಗೆ ಒಂದು ಕೊಡ ಖಾಲಿ ಐತೆ ನೋಡ್ರಿ, ಹೋಗೇ ಬಿಡುತ್ರಿ ನಳ. ಮತ್ತು ನಮ್ಮ ಒಂದಿಷ್ಟು ಅರಿಬಿದ್ದು ರೀ, ಹಂಗೆ ಉಳಿದು ಬಿಟ್ಟು ನೋಡ್ರಿ. ಯಾಕೆ ಈ ಥರ ಲಘು ಹೋತ್ರೆ ನಳ, ಇಲ್ಲಾಂದ್ರೆ 11 ಗಂಟೆ ಮಟನ ಇರ್ತೈತ್ರಿ. ಈಗ ಹೋಗೈತ್ರಿ. ಆಮೇಲೆ ಇಲ್ಲಿ ಈಗೆಲ್ಲ ಬೆಳಗ್ಗೆ ಯಾಕಂದ್ರೆ ನೀರೇ ಇದ್ದಿದ್ದಿಲ್ಲ ರೀ, ಜಳಕ ಮಾಡ್ಬೇಕಂತಂದು ಹೇಳಿದ್ರೆ ಯಾರು ನಾವು ಜಳಕನ ಮಾಡಿದ್ದಿಲ್ಲ ರೀ ಬೆಳಗ್ಗೆ. ಇವತ್ತು ಹೆಂಗಿದ್ರೆ ನಳ ಬರ್ತೈತೆ ಬಿಡು ಅಂಥೇಳಿ ಹಂಗಾಗಿ ಈಗ ನಳ ಬಂದಾಗನ ಎಲ್ಲರಿಗೂ ನೀರಿಟ್ಟು ಹುಡುಗರಿಗೆ ನಾನು ಎಲ್ಲರಿಗೆ ಎರ್ಕೊಂಬಿಟ್ಟಿವ್ರಿ ಫ್ರೆಂಡ್ಸ. ಮತ್ತೀಗ ನಳನ ಹೋದ್ರೆ ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಅದು. ಯಾಕಂದ್ರೆ ಮತ್ತೆ ಏನು ಮಾಡ್ಲಿ, ನಾನು ಸಾಕಷ್ಟು ಪ್ರಯತ್ನ ಮಾಡ್ತೀನಿ ರೀ ನೋಡಿರಿ. ಇಲ್ಲೆಲ್ಲ ತುಂಬಿಟ್ಟಿರ್ತೀನಿ ರೀ ಇಷ್ಟು, ಆದರೂ ತುಂಬಿಡ್ಬೇಕಂತ ನೋಡ್ತೀನಿ ರೀ, ಆದ್ರೆ ಹೋಗೇ ಬಿಡ್ತೈತೆ ರೀ, ಟೈಮ್ ಆಗಿಬಿಡ್ತೈತಲ್ಲ ರೀ. ಮತ್ತು ಮತ್ತೆ ಮುಂದೆ ಬಿಡ್ಬೇಕು ರೀ ಅವ್ರು ಮುಂದಿನ ಓಣ್ಯಾಗ ಇಲ್ಲಿ ಬಂದು ಮಾಡಿ ಹಂಗಾಗಿ ಹೋತ್ರಿ. ಈಗ ಊಟ ಮಾಡೋಣ ರೀ. ಇಲ್ಲಿ ಊಟ ಮಾಡೋಕೆ ಈಗ ಸ್ವಲ್ಪ ಹಪ್ಪಳ ಮತ್ತು ಸಂಡ್ಗೆ ಕರಿಬೇಕಂತ ಹೇಳಿ ಎಣ್ಣೆ ಕಾಯಕಿಟ್ಟಿಟ್ರಿ. ಇಲ್ಲಿ ಸಾರು ಬಿಸಿ ಇಟ್ಟೀನಿ ರೀ, ಅನ್ನ ಸಾರು ಮತ್ತು ಹಪ್ಪಳ ಅದನ್ನು ಹಚ್ಕೊಂಡು ಈಗ ಊಟ ಮಾಡೋಣ ರೀ. ರೊಟ್ಟಿ ಮಾಡ್ಬೇಕಂದೆ ಈಗ ನಳದ ಇದ್ರೊಳಗೆ ಆಗಲೇ ಇಲ್ರಿ, ನಾಳೆ ಬೆಳಿಗ್ಗೆ ಮಾಡ್ತೀನಿ ರೀ ರೊಟ್ಟಿ.
ಈಗ ಬೆಳಗ್ಗೆದ್ದು ನೋಡ್ರಿ, ಎಲ್ಲ ಕಸ ಹೊಡ್ಕೊಂಡು ಆಮೇಲೆ ಅಂಗ್ಳಕ್ಕೆಲ್ಲ ನೀರು ಕೊಟ್ಟು ಈಗ ಇಲ್ಲಿ ಬಂದು ಗ್ಯಾಸ್ ಒರ್ಸಾಕತ್ತೀನಿ ರೀ. ಬೆಳಗ್ಗೆ ಎದ್ದು ಗ್ಯಾಸ್ ಕಟ್ಟಿ ಅದನ್ನೆಲ್ಲ ಒರೆಸಿ ನಾನು ಗ್ಯಾಸ್ ಚಾಲು ಮಾಡ್ತೀನಿ ರೀ. ಅಲ್ಲಿವರೆಗೂ ನಾನು ಗ್ಯಾಸ ಚಾಲು ಮಾಡಂಗಿಲ್ಲ ರೀ. ಅದು ಏನೇನ್ರಿಪ್ಪ ಅದು ರೂಢಿಯಾದಂಗೆ ಆಗ್ಬಿಟ್ಟೈತ್ರಿ. ಅದು ಒಳ್ಳೇದು ಕೂಡ ಹೌದು ರೀ. ಬೆಳಗ್ಗೆ ಎದ್ದು ಗ್ಯಾಸ್ ಕಟ್ಟಿ ಗ್ಯಾಸ್ ಎಲ್ಲ ಒರೆಸ್ಕೊಂಡು ಚಾಲು ಮಾಡ್ಬೇಕು ರೀ. ಅದು ಭಾಳ ಚಲೋ ರೀ. ಈಗ ನೋಡ್ರಿ, ನಾನು ಗ್ಯಾಸ್ ಕಟ್ಟಿ ಅಂತ ಒರೆಸಿದೆ ರೀ. ಆಮೇಲೆ ಚಾನು ರೆಡಿ ಮಾಡಿದೆ. ಇವಾಗ ಬ್ಯಾಳಿಗೆ ಹಾಕೊಂಡ್ರಿ. ಈಗ ನೋಡ್ರಿ, ನಾನಿಲ್ಲಿ ಸಾರು ಎದಕ್ಕೆ ಮಾಡಾಕತ್ತೀನಪ್ಪ ಅಂತಂದು ಹೇಳಿದ್ರೆ ಸೊಪ್ಪಿನ ಬ್ಯಾಳೆ ಸಾರು ಮಾಡಾಕತ್ತೀನಿ ರೀ ಇಲ್ಲಿ. ಅಂದ್ರೆ ಇದಕ್ಕೆ ಖಾರ ಒಟ್ಟು ಹಸಿ ಮೆಣ್ಸಿನ್ಕಾಯಿನ ಹಾಕಾಕತ್ತಿಲ್ಲ ರೀ, ಒಣ ಖಾರನೂ ಹಾಕಾಕತ್ತಿಲ್ಲ ರೀ, ಹಂಗೆ ಮಾಡಾಕತ್ತೀನಿ ರೀ. ಇದು ಹಂಗೆ ಸೊಪ್ಪಿನ ಬ್ಯಾಳೆ ಸಾರು ಮಾಡಿದ್ರ ನಂತರ ಇನ್ನೂ ಟೇಸ್ಟ್ ಆಗ್ತೈತೆ, ಮಸ್ತ್ ಆಕತ್ರಿ ಇದು. ಇದಕ್ಕೆ ಏನೇನು ಹಾಕೀನಪ್ಪ ಅಂದ್ರೆ ಒಂದು 4 ಟಮಾಟೆ ಹಣ್ಣು ಹಾಕೀನಿ ರೀ. ಆಮೇಲೆ ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಅರ್ಶಿನ ಪುಡಿ ಹಾಕಿಟ್ಟೀನಿ ರೀ. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ಕುದಿಯಕ್ಕೆ ಇಟ್ಬಿಡೋಣ ರೀ. ಬೇಕಂದ್ರೆ ಇನ್ನೂ ಸ್ವಲ್ಪ ಹುಳಿ ಬೇಕಪ್ಪ ಜಾಸ್ತಿ ಅಂತ ಹೇಳಿದ್ರೆ ಸ್ವಲ್ಪ ಹುಣಸೆ ಹಣ್ಣು ಹಾಕೊಂಡ್ರಿ. ಈಗಿನ ಬಿಸಿಲುಗಾಲದಾಗ ಟಮಾಟೆ ಹಣ್ಣಕ್ಕಿಂತ ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ವಂದ್ರೆ ಸಾರು ಏನಾಗಂಗಿಲ್ಲ ರೀ. ಇಲ್ಲತ್ತಂದ್ರೆ ಈಗ ಬಿಸಿಲೊಂದು ಅದೊಂದು ಅಲ್ರಿ, ಟಮಾಟೆ ಹಣ್ಣು ಜಾಸ್ತಿ ಹಾಕಿದ್ವಂದ್ರೆ ಮಧ್ಯಾಹ್ನ ಅನ್ನೋದ್ರಾಗ ಸಾರು ಒಂಥರ ಸ್ಮೆಲ್ ಬಂದ್ಬಿಡ್ತೈತೆ ರೀ. ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕಬೇಕಾರಿ. ಈಗ ನೋಡ್ರಿ, ಹುಣಸೆ ಹಣ್ಣು ಹಾಕಿದೆ ರೀ. ಈಗ ಸ್ವಲ್ಪ ನೀರು ಹಾಕನ್ರಿ. ಒಂದು 4ರಿಂದ 5 ಸಿಟಿನ ಮಾಡಿಸ್ಬಿಡನ್ರಿ. ಸನಿಯಾ, ಏನು ಪಿಯಾನೋ ಬರ್ಸಾಕತ್ತೆ ಫೋನ್ಯಾಗನ?
ಹ್ಞೂ ಹ್ಞೂ ಒಂದು ಕೆಲಸ ಮಾಡೋಕೆ ತಡಿಗಿದಲ್ಲ ಎಷ್ಟು.
ಯಾವ್ದು ಟ್ಯೂನ್ ನೀನ ಕಲ್ತೆ ಅದ್ರೊಳಗೆ?
ಹ್ಞೂ. ನೋಡ.
ಹ್ಞೂ
ಇದು ಒಂದು ತಗೋದು. ಹಾಂ.
ಇದೇನದು?
ಹ್ಞೂ.
ಹ್ಞೂ, ಇದು ಇರ್ದಲ್ಲ, ಇದು KGF ಅದಿಲ್ಲ.
ಹ್ಞೂ.
ಇವಾಗ ನೋಡ್ರಿಪ್ಪ, ದೇವ್ರ ಮುಂದೆಲ್ಲ ದೀಪ ಹಚ್ಚಿದ್ದೀವಿ ರೀ. ಆಮೇಲೆ ಇವಾಗ ಚಾ ಕುಡಿಯನ್ರಿ. ತಮನ್ನ, ತಮನ್ನ ಕುಡಿಬಾ ಚಾನ.
ಮಮ್ಮಿ ನೋಡಿ ಡ್ರೆಸ್.
ಹ್ಞೂ, ದಿನ ಉಟ್ಟು ಹರಿದು ಬಿಡು, ಸಣ್ಣದಾಕತ್ತಿಲ್ಲ ತಂದ್ರೆ ಅದು ಇಟ್ಟಿಟ್ಟಲ್ಲೇ.
ಹಾಂ, ಟಿ ಶರ್ಟ್ ಪ್ಯಾಂಟ್ ಬೇಡ.
ನೀವು ಬರೀ T shirt pant T shirt pant ಅಂದ್ರೆ ಇಂಥವೆಲ್ಲ ಮತ್ತು ಎದಕ್ಕೆ ತೊಗೊತೀನಿ ನೀನು? ಸುಮ್ಮನೆ ಅವನ ಒಂದು 2 ಜೋಡಿ ತೊಗೊಂಬಿಡು.
ಏನು?
ಟಿ ಶರ್ಟ್ ಪ್ಯಾಂಟ್ ಎಲ್ಲಾರು ಹೋಗಕ್ಕೆ ಹಬ್ಬದಾಗ ಅದೆಲ್ಲ ಅವನ ಹಾಕ್ಯಾವಂತೆ ಟಿ ಶರ್ಟ್ ಪ್ಯಾಂಟ.
ಇಲ್ಲ. ಸಬಪ್ಪ ಮದುವೆಗೆ, ಸಬಪ್ಪ ಮದುವೆಗೆ ಇದನ್ನ ಹಾಕೊಂತೀನಿ ನಾನು.
ಮತ್ತು ಇವನು ಇಂಥವು ಹಾಕೊಳ್ಳೋದು ರೂಢಿ ಮಾಡ್ಕೋಬೇಕು ನೀನು. ಹಾಂ, ಯಾವ್ದು ಇದನ್ನ ಹಾಕ್ಯಂತಿ ಸಪ್ಪೆಪ್ಪನ ಮದುವೆಗೆ?
ಇದು.
ಹ್ಞೂ, ಹಾಕ್ಯಂತ.
ಮದುವೆಗೆಲ್ಲ ಹಳದಿಗೆ.
ಹ್ಞೂ, ಇಂಥವು ಹಾಕೊಳ್ಳೋದು ಕಲಿಬೇಕು ನೀನು ಏನ?
ಚಾ ತಗೋ ಈಗ.
ಈಗ ತೆಗ್ದೇನೆ ನಾನು.
ಈಗ ನೋಡ್ರಿ ಫ್ರೆಂಡ್ಸ, ನಾವು ಚಾ ಕುಡ್ದು ಎಲ್ಲಿಗೆ ಬಂದಿಪ್ಪ ಅಂತಂದು ಹೇಳಿದ್ರೆ ಗಾಡಿ ಹಳಿ ಕಡೆ ಬಂದೀವಿ ನೋಡ್ರಿ. ಅಂದ್ರೆ ನಾವು ನಮ್ಮ ನಸ್ರನ್ ಜಗದ ಕಡೆ ಹೋಗ್ತಿದ್ವಲ್ರಿ ನಾವು, ಗಾಡಿ ಹಳಿ ದಾಟಿ ಈಗ ಅಲ್ಲಿಗೆ ಬಂದೀವಿ ನೋಡ್ರಿ ನಾವು. ಇಲ್ಲಿ ಯಾಕೆ ಬಂದಿಪ್ಪ ಅಂತಂದು ಹೇಳಿದ್ರೆ ನಮಗೊಂದು ಇದನ್ನು ಹೇಳಿದ್ರಿ, ಏನು ರೀ ಸೊಲ್ಯೂಷನ್ ಹೇಳಿದ್ರಿ. ಈಗ ಪಿತ್ತ ಜಾಸ್ತಿ ಇರುತ್ತೆ ನೋಡ್ರಿ, ಎದೆ ಉರಿತ ಅದಕ್ಕೆಲ್ಲ ಇರ್ತೈತಲ್ರಿ. ಅದಕ್ಕೆ ಇದು ಇಲ್ಲಿ ಬೆಳೆದಿರ್ತೈತಂತ್ರಿ, ಅದು ಏನ್ರಿಪ್ಪ ಮುಟ್ಟಿದರೆ ಮುನಿ ಅಂತಂದು ಹೇಳಿ ಇರ್ತೈತಲ್ರಿ. ಅದು ಟಚ್ ಮಾಡಿದ ಕುಳಿಗೆ ಹಿಂಗೆ ಮುದ್ದೆ ಆಗ್ಬಿಡ್ತೈತಲ್ರಿ. ಅಂಥದನ್ನು ತೊಗೊಂಬಂದು ಅದನ್ನೇನೋ ಬಿಸಿನೀರೊಳಗೆ ಹಾಕಿ ಕುದಿಸಿದ್ರೆ ಕುಡ್ದಿಪ್ಪ ಅಂದ್ರೆ ಅದು ಎದೆ ಉರಿತ ಆ್ಯಸಿಡಿಟಿ ಏನು ಆಗೋದಿಲ್ಲ ಅಂತ್ರಿ. ನಾವು ಗುಳಿಗೆ ತೊಗೊತೀವಿ ರೀ, ಅದೇನು ಗುಳಿಗೆನ ಇದಾಗಂಗಿಲ್ಲ. ಅದಕ್ಕೆ ಇದನ್ನೊಂದು ನಾ ಮಾಡಿ ನೋಡೋಣ ಅಂಥೇಳಿ ಐತ್ರಿ. ಇಲ್ಲ ಐತೆ ನೋಡ್ರಿ, ಇದ ರೀ ಮುಟ್ಟಿದರೆ ಮುನಿ ಅಂಥೇಳಿ.
ಇದು ಮುಟ್ತಾರೆ ಹಂಗೆ?
ಹೌದ್ರಿ, ಅದು ಮುದ್ದಿನ ಆಗ್ತದೆ ನೋಡ್ರಿ. ಇದನ್ನು ತೊಗೊಂಡೋಗಿ ಬಿಸಿನೀರೊಳಗೆ ಕುದಿಸಿ ಕುಡಿಬೇಕಂತ್ರಿ.
ದಿವ
ಅದಕ್ಕೆ ಈಗ ನಾ ತೊಗೊಳಕ್ಕೆ ಬಂದೀವಿ ನೋಡ್ರಿ. ನಾನು, ತಮ್ಮನ್ನ, ನಮ್ಮ ಮನೆಯವ್ರು ಎಲ್ಲರೂ ಬಂದೀವಿ ರೀ.
खुला नहीं होता क्या ये? हाँ,
ಬೀಳ್ತಪ್ಪ.
ಅಕ್ಕ ಆಮೇಲೆ
ಹ್ಞೂ, ಹಗರ್ಗೆ ಮುರ್ಕೋವನ.
ಇಲ್ಲ ಸ್ವಲ್ಪ ಅದಾವ್ ನೋಡಿ.
ಎಲ್ಲದಾವ?
ಹೋಗ್ಯಾವ.
ಅದಲ್ಲ ತಮ್ಮನ್ನ, ಅದಲ್ಲ, ಅಲ್ಲೈತೆ ಅಲ್ಲೈತೆ ತಡಿ. ಇಷ್ಟು ಹರ್ಕೊ ನೀ ಮೊದಲು.
ಹಿಂಗೆ ಎಲೆ ಎಲೆ ತೊಗೊಂತಾರೆ, ಮತ್ತು ಅದು ಬೇರೆ ಬಿಟ್ಟು ಒಂದು ಸಿಗಿತೈತೆ ಮತ್ತು ಅದು.
ಹ್ಞೂ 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 ಇದು ಚಲೋ ನೋಡು ಮತ್ತೆ ಇದು ಭಾಳ ಚಲೋ ಐಡಿಯಾ ಮಾಡಿದ್ದೀನಿ ನೀನು.
ಅದಲ್ರಿ, ಅದು ಇಷ್ಟಿಷ್ಟು ಎಲೆ ಎಲೆ ಹರ್ಕೊಳ್ಳೋಣ,
ಹಾಂ, ಇಲ್ಲ ಐತ್ ನೋಡು,
ಹ್ಞೂ,
ಅದು ಮತ್ತೆ ಸಿಗಿತೈತೆ ಅಲ್ಲೇ.
ಇಲ್ಲ ಐತ್ ನೋಡಿ ಇಲ್ಲಿ.
ಮತ್ತು ಬೇರೆ ಸಮೇತ ಕಿತ್ವಿ ಅಂದ್ರೆ ಮತ್ತೆ ಅದು ಒಮ್ಮಕ್ಕ.
ಇದು ಹರ್ಕೊ, ಎಳೆದೈತೆ ಎಳೆಯೋದು.
ತಡಿ ತಡಿ. ಹ್ಞೂ, ಅವಾಗ ನಾವು ನೋಡ್ಕೊಂತ ಹೋಗಿದ್ವಲ್ರಿ, ಎಷ್ಟು ತೊಗೊಂಡಿತ್ತು ನೋಡ್ರಿ.
ಭಾಳ ಇದ್ದು ದನ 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 ತಿಂತಾವ ಇವು.
ದನ ತಿಂತ ಏನೋ ಗೊತ್ತಿಲ್ಲರಿಪ್ಪ. ಯಾಕಂದ್ರೆ ಇದು ಮುಳ್ಳು ಇರ್ತೈತಂತ್ರಿ, ಇದು ಸುತ್ತಲೂ ಐತೆ ನೋಡು, ಕಚ್ ಕಚ್ಚು ಸಣ್ಣ ಸಣ್ಣ ಇದು ಆಕತೈತಲ್ರಿ, ಅದು ತಿನ್ನಂಗೆ.
ಹ್ಞೂ ಹ್ಞೂ, ಮುಳ್ಳನ ಅವು?
ಹ್ಞೂ, ಅದು ದನ ತಿನ್ನಂಗಿಲ್ಲ ಅಂತಾರೆ, ಏನೈತೆ ಗೊತ್ತಿಲ್ಲ ಒಟ್ಟು. ಹ್ಞೂ,
ಸಾಕ, ಇಲ್ಲೇ ಐತಿ.
ಇಲ್ಲಿ ಇಲ್ಲಿ ಇರ್ಬೋದು.
ನಾನು ನೋಡ್ರಿ ನೀರಿನ ಬಾಟ್ಲಿ ತಂದೇನೆ, ಕತ್ರಿ ತಂದೇನೆ, ಮತ್ತೆ ಕಟ್ ಮಾಡ್ಕೊಳಕ್ ಬರ್ತೈತಂತ ನೋಡಿ ಇಲ್ಲಿ.
ಹ್ಞೂ, ಅಂದ್ರೆ ಕತ್ರಿ ತರಾಕೊಂದು ಕಾರಣ ಐತಿ, ಇದ್ರೊಳಗೆ ಮುಳ್ಳು ಇರ್ತಾವಂತೆ, ಹೌದಿಲ್ಲ?
ಹ್ಞೂ,
ಹಿಂಗಾಗಿ ನಾವು ಕತ್ರಿ ತೊಗೊಂಬಂದಿದ್ದೆ. ಹ್ಞೂ
ಐತೆ ನೋಡ್ರಿ ಮುಳ್ಳದ ರೀ, ಅದ ನೋಡ್ರಿ ಬಡ್ಡೆ ಮುಳ್ಳು.
ಹ್ಞೂ ಹ್ಞೂ, ಸಣ್ಣ ಅದಾವ ನಾವು.
ಹ್ಞೂ,
ಹಿಂಗಾಗಿ ಇವಕ್ಕೆ ದನ ತಿನ್ನಂಗಿಲ್ಲ.
ದನ ತಿನ್ನಂಗಿಲ್ಲ, ಮನುಷ್ಯಾಗ ಔಷಧ ಆಗಿ ಐತ್ರಿ ಇದು.
ಅದು ಸುತ್ತಲೂ ಇದ್ದದ್ದು ಹುಲ್ಲು ತಿಂತತ್ರಿ ದನ, ಆದ್ರೆ ಅದನ್ನು ತಿನ್ನಂಗಿಲ್ರಿ.
ಹಾಂ, ಈಗ ನೀನೇ ಚಿಕನ್ ತಿಂತಿ, ಎಲ್ಲಿ ಇದು ತಿಂತೀನ ಎಲುಬು?
ಇಲ್ರಿ.
ಮತ್ತೆ
ಹಂಗನ್ರಿ ಅದು ತಡೀಲಷ್ಟು ಅದು ಹುಲ್ಲ ಕಾಣಂಗಿಲ್ರಿ, ಮುದ್ದೆ ಆಗ್ಬಿಡ್ತಂದ್ರೆ ಅದು ಹರಡ್ದಾಗ ಅಷ್ಟೇ ಕಾಣ್ತೈತಿ
ಹುಲ್ಲಲ್ಲ, ಎಲಿ ಎಲಿ ಅದು.
ಅಲ್ರಿ. ಅದ್ರ ಸುತ್ತಲೂ ಹುಲ್ಲು ಐತಲ್ಲ.
ಹ್ಞೂ, ನೋಡಿ ಇಲ್ಲೇ ಐತಿ. ಹೋಗಬೇಕಾದ್ರೆ ನಾವು ಹಿಂಗೆ ಹೋಗಿವಲ್ಲ, ಕಂಡಿಲ್ಲ ಇದು.
ಅಲ್ಲಿ ಜಗ್ಗುತ್ತಲ್ರಿ. ಈಗ ನಾವು ನೋಡ್ಕೊಂತ ಬಂದ್ವಲ್ಲ.
ಹ್ಞೂ,
ಈಗ ನೋಡ್ರಿಪ್ಪ, ನಾವು ತಗೊಂಡು ಮನೆಗೆ ಬಂದೀವಿ ನೋಡ್ರಿ. ಬಿಸಿಲು ಅಂತ್ರ ಸಿಕ್ಕಾಪಟ್ಟೆ ಬಿಸಿಲು ಐತ್ರಿಪ್ಪ. ಮನೆಗೆ ಬರೋದ್ರೊಳಗೆ ಅಂದ್ರೆ ಒಂಥರ ಚಕ್ರ ಬಂದಂಗೆ ಆಗತೈತೆ ನೋಡ್ರಿ. ಇಂಥ ಬಿಸಿಲಿಗೆ ಮಳೆ ಬರ್ಬೋದು ಅನಿಸ್ತೈತ್ರಿ ಇವತ್ತು. ಯಾಕಂದ್ರೆ ಅಷ್ಟ ಬಿಸಿಲು ಐತ್ರಿಪ್ಪ. ನಮ್ಮ ತಮ್ಮನ ಅಂತ್ರ ಫುಲ್ ನೋಡ್ರಿ, ಬಂದ ತಕ್ಷಣ ಫ್ಯಾನ್ ಹಚ್ಕೊಂಡು ಕುತ್ಕೊಂಡ್ಬಿಟ್ಲರಿ ಈಕಿ, ನನಗೆ ಇದು ಆಗತೈತೆ ಅಂತೇಳಿ. ಹೌದಿಲ್ರಿ? ಬಿಸಿಲು ಯಾವ ನಮ್ನೆ ಐತ್ರಿಪ್ಪ.
ಇದು ಇದು ಅದು ಹಾಂ ಜಳ.
ಇದು ರೀ ಜಳ, ಬರೇ ಜಳ ಅಲ್ರಿ ಅದು, ಇದು ಜಳ. ಸಿಕ್ಕಾಪಟ್ಟೆ ಬಿಸಿಲು ಐತ್ರಿಪ್ಪ ಇವತ್ತಂಕರ. ಎಲ್ಲಿ ಮಧ್ಯಾಹ್ನಕ್ಕೆ ಮಳೆ ಬರ್ತತನ. ಈಗ ನೋಡ್ರಿ, ತೊಗೊಂಬಂದು ಈಗ ನೀರೊಳಗೆ ಹಾಕಿಟ್ಟೀನಿ ರೀ. ಯಾಕಂದ್ರೆ ಇದನ್ನು ಕ್ಲೀನಾಗಿ ತೊಳಿತೀವಿ ರೀ. ಅಲ್ಲಿ ಮಣ್ಣು ಗಿಣ್ಣು ಹತ್ತಿರ್ತೈತಲ್ಲ ರೀ, ಹಾಗಾಗಿ ಇದನ್ನು ಸ್ವಲ್ಪ ಹೊತ್ತು ನೀರಾಗ ಬಿಡೋಣ, ಬಿಟ್ಟ ಮೇಲೆ ತೆಗೀನಿ ರೀ ಆಮೇಲೆ. ಈಗ ನೋಡ್ರಿ, ಇಲ್ಲಿ ಬಿಸಿನೀರೊಳಗೆ ಹಾಕಿ ಇದನ್ನು ಕುದಿಯಕ್ಕೆ ಇಟ್ಟೀನಿ ರೀ. ಇದು ಮಿನಿಮಮ್ ಒಂದು 10 ನಿಮಿಷ ಆದ್ರೆ ಇದನ್ನು ಕುದಿಬೇಕ್ರಿ. ಇದು ಭಾಳ ಚಲೋತ್ನಂಗೆ ಕುದಿಬೇಕ್ರಿ. ಇದು ಚಾ ಹೆಂಗೆ ಕುದಿತೈತೆ ನೋಡ್ರಿ, ಹಂಗೆ ಕುದೀತಪ್ಪ ಅಂದ್ರೆ ಅದ್ರದ್ದು ಎಲ್ಲ ಅಂಶ ನೀರೊಳಗೆ ಬಿಡ್ತೈತಲ್ರಿ, ಅವಾಗ ಇದನ್ನು ಕುಡಿಬೋದು ರೀ. ಈಗ ನೋಡ್ರಿ, ನಾನು ಬೆಳಗ್ಗೆನ ಬೇಳೆ ಹಾಕಿದ್ನಲ್ರಿ ಸಾರು ಮಾಡ್ಬೇಕಂತ ಹೇಳಿ. ಬೇಳೆ ಹಾಕಿ ಚಹಾ ಕುಡ್ದಕ್ಕಿನ ಹೋದೆ ರೀ ನಾನು, ಅದನ್ನ ತೊಗೊಂಬಂದ್ರ ಆತ ಅಂತೇಳಿ. ಯಾಕಂದ್ರೆ ಅದು ಸ್ವಲ್ಪ ಹಾಳು ಹೊಟ್ಟೆ ಕುಡ್ದ್ರನ ಭಾಳ ಚಲೋ ಅಂತ್ರಿ. ಹಾಗಾಗಿ ಅದನ್ನ ತೊಗೊಂಬರಕ್ಕೆ ಹೋಗಿದ್ವಿ. ಈಗ ಬ್ಯಾಳೆ ಅಂತೂ ಕುದ್ದು ಬಿಟ್ಟತ್ರಿ. ಇದನ್ನು ಮಸ್ತ್ ಈಗ ಒಗ್ಗರಣೆ ಕೊಟ್ಟು ಇದ್ರ ಹಿಂದನ ಇದರೊಳಗನ ಅನ್ನಕ್ಕೆ ಇಟ್ಬಿಡ್ತೀನಿ ರೀ. ಮಸ್ತ್ ಕುದ್ದಾವ ನೋಡ್ರಿ ಬೇಳೆ ಅಂಕರ. ಇವ ನೋಡ್ರಿಪ್ಪ, ಈಗ ಅದು ಕುದೀತ್ರಿ. ಈಗ ಒಂದು ಇದ್ರೊಳಗೆ ಕಪ್ಪೊಳಗೆ ಸೋಸಿಟ್ಟಿನಿ ರೀ. ಕುದ್ದು ಕುದ್ದು ಹೆಂಗೆ ಆತು ನೋಡ್ರಿ ಅದು. ಸೇಮ್ ಬೆಲ್ಲದ ಚಹಾದಂಗೆ ಆಗೈತೆ ರೀ ಅದು. ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿ ಅನ್ನ ರೆಡಿ ಆತ್ರಿ, ಸಾರು ರೆಡಿ ಆತ್ರಿ. ಆಮೇಲೆ ಇಲ್ಲಿ ಚೌಳಿಕಾಯಿ ಪಲ್ಯನ ರೆಡಿ ಆತು ನೋಡ್ರಿ. ಇವು ಮೊನ್ನೆ ಜವಾರಿ ಇವು ರೀ ಇವು ಚೌಳಿಕಾಯಿ ಅಂದ್ರೆ ಅದ್ರೊಳಗೆ ಬೀಜ ಬೀಜ ಇರ್ತಾವಲ್ಲ ರೀ, ಅಂಥ ಚೌಳಿಕಾಯಿ ರೀ ಇವು. ತೊಗೊಂಬಂದು ಹುರ್ದು ಈಗ ಪಲ್ಯ ಮಾಡಿ ನೋಡ್ರಿ. ಅಮ್ಮ ಕುಂತೀರಿ?
ಹ್ಞೂ ಹ್ಞೂ ಬೇ.
ಹ್ಞೂ, ಊಟ ಮಾಡಿದ್ರಲ್ರಿ?
ಊಟ ಮಾಡಿದ್ದೆಮ್ಮ, ಊಟ ಆತು.
ಹ್ಞೂ, ನಮಗೆ ನಿನ್ನೊಬ್ರು ನಿನ್ನಲ್ರಿ ಮೊನ್ನೆ ರೀ, ಮೊನ್ನೆ ಹೇಳಿದ್ರಿ ಅವರು ನಮ್ಗೆ ಇದು ಉಡಿ ಕಟ್ರಿ ಅಂತಂದು ಹೇಳಿ.
ಹಾಂ ಹಾಂ
ಅವ್ರ ಮನೆಯವ್ರದ್ದು ಬಿಸ್ನೆಸ್ ಮಾಡ್ತಾರಂತ್ರಿ ಅವ್ರೇನ, ಚಲೋ ನಡ್ಯಾಕತ್ತೈತಂತ್ರಿ.
ಹಾಂ ಹಾಂ
ಈಗ ಇತ್ತೀಚೆಗೆ ಯಾಕೆ ಡೌನ್ ಆಗ್ಬಿಟ್ಟತಂತ್ರಿ.
ಹಾಂ
ಮತ್ತು ಅವ್ರಿಗೂ ಅವ್ರ ಹೆಂಡ್ತಿಗೆ ರೀ ಆರೋಗ್ಯ ಸಮಸ್ಯೆ ಭಾಳ ಐತಂತ್ರಿ.
ಹಾಂ ಹಾಂ
ಅದಕ್ಕೆ ಎಲ್ಲ ಚಲೋ ಆಗಲಿ, ಅವ್ರ ಬಿಸ್ನೆಸ್ ಚಲೋ ನಡೀಲಿ, ಅವ್ರ ಹೆಂಡ್ತಿಗೆ ಆರಾಮಿರಲಿ, ಎಲ್ಲರೂ ಮನ್ಯಾಗ ಖುಷಿ ಖುಷಿಲಿಂತ್ರ ಇರಲಿ ಅಂತೇಳಿ ಬಿ ಫಾತಿಮಾರ್ಗೆ ಉಡಿ ಕಟ್ಟಿಸ್ರಿ ಅಂತ ಹೇಳಿದ್ರಿ ಅವರು.
ಹಾಂ
ಈಗ ಅವ್ರಿಗೆ ಉಡಿ ಕೊಡೋ ಮನೆ ದುವಾ ಮಾಡಿ ನಾ ಹೋಗಿ ದರ್ಗಾಕ್ಕೆ ಹೋಗಿ ಕಟ್ಟಿ ಬರ್ತೇನೆ ರೀ.
ಹ್ಞೂ ಹಂಗೆ ಮಾಡಿ, ಹಂಗೆ ಮಾಡಿ.
ಹ್ಞೂ
ಅಗ್ದಿ ಅದು ಹೆಸರು
ಹೆಸ್ರು ಬ್ಯಾಡ ಅಂದಾರ ತಗೋರಿ.
ಹೆಸರು ಬೇಡ ಅಂದಾಗ ಬಿಸ್ನೆಸ್ ಚಲೋ ನಡೀಲಿ ಅಂಥೇಳಿ ಬಿ ಫಾತ್ಮಗ ಸಿದ್ದಪ್ಪದ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೆ ಆ ಬಿ ಫಾತ್ಮರ್ಗೆ.
ಹ್ಞೂ. ಹಾಂ.
ಅವ್ರ ಮನ್ಯಾಗ ಎಲ್ಲರೂ ಆರಾಮದಿದ್ದಾಗಲಿ, ಆರೋಗ್ಯದಿದ್ದಾಗಲಿ, ಸುಖದಿದ್ದಾಗಲಿ, ಸಂತೋಷದಿದ್ದಾಗಲಿ, ಅವ್ರಿಗೇನೋ ಕಷ್ಟ ಬಂದರೆ ಎಲ್ಲ ಬೈಲಾಗಲಿ ಕಷ್ಟ ಅಂದ್ ಬಿ ಫಾತ್ಮಗ ಸಿದ್ದಪ್ಪಜ್ಜಗ ಅವ್ರ ಮಂದಿಯವ್ರಿಗೆ ಬೇಡ್ಕೊಂಡು ಬಿ ಬಿ ಫಾತ್ಮಾರ್ ಗುಡಿ ಕಟ್ಟಾಕತ್ತೇನಿ.
ಹ್ಞೂ. ಹ್ಞೂ. ಹ್ಞೂ.
ಅವ್ರಿಗೆಲ್ಲ ಕಷ್ಟ ಪರಿಹಾರ ಆಕತಿ, ಏನು ಚಿಂತೆ ಮಾಡಬೇಡನು.
ಹಾಂ.
ಒಂದು 11 ದಿವ್ಸ ಅಲ್ಲೇ ದರ್ಗಾನಾಗ ಗುಡಿನಾಗ ಇರಲಿ, ದರ್ಗಾನಾಗ ಇರಲಿ, ಮನ್ಯಾಗ ದೀಪ ಹಚ್ಚಿ ಅಲ್ಲಿ ಹಚ್ಚಿ ಬಾ ಅನ್ನ.
ಹ್ಞೂ. ಹಾಂ ರೀ.
ಹಚ್ಚಿ ತಮ್ಮ ಬಿಸ್ನೆಸ್ಗೆ ಹೋಗೋಣ.
ಹಾಂ.
ಮತ್ತು ಮತ್ತು ಚಲೋ ಇದು ಆಗಾಕತ್ತಿಪ್ಪ, ಅವ್ರಿಗೆ ಟೈಮ್ ಸಿಗಾಕತ್ತಿ ಅಂದ್ರೆ 21 ದಿವ್ಸ ಮಾಡೋಣ.
ಹ್ಞೂ. ಹಾಂ.
21 ದಿವ್ಸ ದೇವ್ರಿಗೆ ದೀಪ ಹಚ್ಚೋಣ, ಮನ್ಯಾಗ ಹಚ್ಚಿ ಅಲ್ಲಿ ಹಚ್ಚಿ ತಮ್ಮ ಬಿಸ್ನೆಸ್ಗೆ ಹೋಗೋಣ.
ಹಾಂ.
ಎಲ್ಲ ಚಲೋ ನಡಿತೈತಿ. ಬಿ ಫಾತ್ಮ ಕೈ ಹಿಡಿತಾಳೆ ಸಿದ್ದಪ್ಪಜ್ಜ. ಬಿ ಫಾತ್ಮ ಬಿ ಫಾತ್ಮಗ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹಾಂ. ಹಾಂ. ಅದು ಹಾಳೆ ಒಳಗೆ ಹಾಕಿ ಕೊಡ್ತೀರಿ?
ಹ್ಞೂ.
ಈಗ ನೋಡಿರಿ, ನಾನು ದರ್ಗಾಕ್ಕೆ ಬಂದೀನಿ ರೀ, ಬಿ ಫಾತಿಮಾ ದರ್ಗಾಕ್ಕೆ ರೀ. ಮತ್ತು ಉಡಿ ಕಟ್ಟೋದಿತ್ತಲ್ಲ ರೀ, ಹಾಗಾಗಿ ಈಗ ದರ್ಗಾಕ್ಕೆ ಬಂದು ಅಲ್ಲಿ ಅಮ್ಮನ ಕಡೆಯಿಂದ ದುವಾ ಮಾಡಿಸ್ಕೊಂಬಂದು ಇಲ್ಲಿ ಉಡಿ ತೊಗೊಂಬಂದೀನಿ ರೀ. ಇಲ್ಲಿ ಬಿ ಫಾತಿಮಾ ದರ್ಗಾದ ಊದಿನ ಕಡ್ಡಿ ಅದನ್ನೆಲ್ಲ ಹಚ್ಚಿ ಉಡಿ ಕಟ್ಟಿ ಹೋಗೋಣ ರೀ. ಅವ್ರು ಏನು ಅನ್ಕೊಂಡಾರ ನೋಡ್ರಿ, ಅವ್ರು ಎದಕ್ಕೆ ಉಡಿ ಕಟ್ಸಕತ್ತಾರ ಅಂದ್ರೆ ಅವರು ಅದ ಹೇಳಿದ್ರಲ್ಲ ರೀ, ನಾವು ಹೇಳಿದ್ವಲ್ಲ ರೀ, ಅವ್ರ ಮನೆಯವ್ರ ಬಿಜಿನೆಸ್ ಚಲೋ ನಡೀಲಿ ಮತ್ತು ಅವ್ರ ಆರೋಗ್ಯ ಚಲೋ ಇರಲಿ ಅಂತ ಹೇಳಿ ನಾನು ಬೇಡ್ಕೊತೀನಿ ರೀ ದೇವ್ರಿಗೆ. ಅವ್ರ ಮನೆಯವ್ರದ್ದು ಬಿಜಿನೆಸ್ ಚಲೋತ್ನಂಗೆ ನಡೀಲಿ, ಇವ್ರಿಗೂ ಆರಾಮಿರಲಿ, ದೇವ್ರು ಯಾವಾಗಲೂ ಇವ್ರ ಮನೆ ಒಳಗೆ ಖುಷಿ ಖುಷಿಲಂತ್ರ ಇರಲಿ, ಇವ್ರು ಅಂದ್ಕೊಂಡಿದ್ದು ಎಲ್ಲ ಆ ಬಿ ಫಾತಿಮಾ ತಾಯಿ ಕೊಡಲಿ ಅಂಥೇಳಿ ನಾನು ಅನ್ಕೊತೀನಿ ರೀ. ಮತ್ತು ನಮಗೇನು ಖುಷಿಪ್ಪ ಅಂತಂದು ಹೇಳಿದ್ರೆ ನೋಡಿರಿ, ಈಗ ನಾವು ವೀಡಿಯೋ ಬಿಡ್ತೀವಿ ರೀ. ವೀಡಿಯೋ ನೋಡಿದ ತಕ್ಷಣ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಬಿ ಫಾತಿಮಾಗ ಆಮೇಲೆ ಎಷ್ಟು ಎಲ್ಲೆಲ್ಲಿಂತ್ರನವರು ಎಷ್ಟು ದೂರ ದೂರ ಊರ್ಲಿಂತ್ರ ನಮಗೆ ಹೇಳ್ತಾರೆ, ಉಡಿ ಕಟ್ಟಿರಿ ಹಿಂಗೈತಿ ಮತ್ತು ಮಕ್ಕಳಾಗಿಲ್ಲ ಹಂಗೆ ಹಿಂಗೆ ಅಂಥೇಳಿ. ನಾವು ಅವ್ರು ಹೇಳಿದ ತಕ್ಷಣ ಎಲ್ಲರೂ ಕಟ್ಟಿಸ್ತೀವಿ ರೀ ಉಡಿನ. ಮತ್ತು ಇನ್ನೊಂದು ಖುಷಿ ಏನಪ್ಪ ಅಂತ ಹೇಳಿದ್ರೆ, ಅದೆಲ್ಲ ಆದಮೇಲೆ ಮತ್ತು ನಮಗೆ ವಾಪಸ್ಸು ಫೋನ್ ಹಚ್ಚಿ ಹೇಳ್ತಾರೆ ರೀ, ನೀವು ಉಡಿ ಕಟ್ಟಿದ ಮೇಲೆ ನಮಗೆ ಹಿಂಗೆ ಮಕ್ಳು ಇದ್ದಿದ್ದಿಲ್ಲಲ್ಲ ರೀ, ನಮಗೆ ಇವಾಗ ನಿಂತೈತೆ ರೀ, ಆಮೇಲೆ ನಮ್ಮ ಕೆಲಸ ಎಲ್ಲ ಆಗೈತೆ ರೀ ಅಂತೇಳಿ. ಒಟ್ಟು ಅವ್ರು ಎದಕ್ಕೆ ಉಡಿ ಕಟ್ಟಿಸಿರ್ತಾರೆ ನೋಡಿರಿ, ಅದೆಲ್ಲ ಆಗೈತೆ ಅಂತೇಳಿ ಫೋನ್ ಹಚ್ಚಿ ಹೇಳ್ತಾರಲ್ಲ ರೀ, ಅದೊಂದು ನಮಗೆ ಭಾಳ ಖುಷಿ ನೋಡಿರಿಪ್ಪ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಅವರು ಬೇಡಿದ್ದ ಭಾಗ್ಯ ಕೊಡಲಿ ರೀ. ಅವ್ರು ಏನು ಅನ್ಕೊಂಡಿರ್ತಾರೆ ನೋಡಿರಿ, ಎಲ್ಲರಿಗೂ ಕೊಡಲಿ, ಎಲ್ಲರಿಗೂ ಖುಷಿಲಿಂತ್ರ ಇರಲಿ. ನಮ್ಮವ್ವ ನಮ್ಮ ತಾಯಿ ಬಿ ಫಾತಿಮಾ ಎಲ್ಲರಿಗೂ ಖುಷಿ ಖುಷಿಲಿಂತ ಇಡಲಿ ಅಂಥೇಳಿ ನಾನು ಮತ್ತೊಮ್ಮೆ ಬೇಡ್ಕೊತೀನಿ ನೋಡ್ರಿಪ್ಪ. ಆ ತಾಯಿ ನಮ್ದವ್ರಿಗೆ ಯಾವತ್ತೂ ಕೈ ಬಿಡಂಗಿಲ್ಲ ರೀ. ಅದು ಏನು ನಮ್ಮ ಉಣ್ಕಲ್ ಬಿ ಫಾತಿಮಾ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಸತ್ತೋಳ ತಾಯಿ ರೀಪ. ನಂಬಿದವ್ರಿಗೆ ಯಾವತ್ತೂ ಕೈ ಬಿಡಂಗಿಲ್ಲ ರೀ. ಮಕ್ಳಿಲ್ದವ್ರಿಗೆ ಮಕ್ಳು ಕೊಡ್ತಾಳೆ ರೀ. ಅವ್ರು ಏನೋ ಕೆಲಸ ಇರಲಿ ಎಲ್ಲ ನೆರವೇರಿಸ್ತಾಳೆ ನೋಡ್ರಿಪ್ಪ ನಮ್ಮವ್ವ ನಮ್ಮ ತಾಯಿ ಬಿ ಫಾತಿಮಾ. ಹಿಂಗೆ ಎಲ್ಲರ ಕೆಲಸನೂ ಅವ್ರು ಬೇಡಿದ ಭಾಗ್ಯ ಕೊಡ್ಲಿಪ್ಪ ಅಂತೇಳಿ ಮತ್ತೊಮ್ಮೆ ಬೇಡ್ಕೊತೀನಿ ನೋಡ್ರಿ ಆ ತಾಯಿಗೆ ನಾನು. ಆಮೇಲೆ ನೋಡ್ರಿ, ಇವತ್ತು ಯಾರ ದೀಪ ಹಚ್ತೀವಿ ಅಂತೇಳಿ ಬೇಡ್ಕೊಂಡು ಹೋಗಿದ್ರು ಏನೈತ್ರಿ, ಇಲ್ಲಿ ದೀಪನೂ ಹಚ್ಚಾರ ನೋಡ್ರಿ. ಎಷ್ಟು 11 ದೀಪ ಅದಾವೇನು 10 ದೀಪ ಅದಾವ್ರಿ. ದೀಪ ಹಚ್ಚಿ ಹೋಗ್ಯಾರ ನೋಡ್ರಿ ಆ ತಾಯಿಗೆ ಬೇಡ್ಕೊಂಡು. ಈಗ ನಾನು ಉಡಿ ಕಟ್ತೀನಿ ರೀ. ಇಲ್ಲಿ ಉಡಿ ತೊಗೊಂಬಂದೀನಿ ರೀ. ಆಮೇಲೆ ದುಡ್ಡು ತೊಗೊಂಬಂದೀನಿ ರೀ ಇಲ್ಲಿ ಕಲ್ಯಾಕ ಹಾಕಕ್ಕೆ. ಇದನ್ನೆಲ್ಲ ಮಾಡಿ ಹೋಗೋಣ ರೀ.
ಈಗ ಉಡಿ ಅಂತೂ ಕಟ್ಟಿದೆ ರೀ ನಾನು. ಹೋಗೋಣ್ರಿ ಇವಾಗ ಮನೆಗೆ ರೀ. ಸೊ ನೋಡ್ರಿ, ನಮಗೆ ನಿನ್ನೊಬ್ರು ಕಮೆಂಟ್ ಮಾಡಿದ್ರಿ, ಏನು ರೀ ದುಡ್ಡಿಲ್ಲ ಅಂತೀರಿ ಶಾಪಿಂಗ್ ಮಾಡ್ತಿರಲ್ಲ ಅಂತಂದೇಳಿ. ಫ್ರೆಂಡ್ಸ ನೋಡ್ರಿಪ್ಪ, ನಮ್ಮ ರಂಜಾನ್ ಹಬ್ಬಕ್ಕೆ ನಮ್ಮ ಸಾನ್ಯಾಗ ಡ್ರೆಸ್ ತೊಗೋರಂತೇಳಿ ಒಬ್ರು ದುಡ್ಡು ಹಾಕಿದ್ರಿ. ಹಾಗಾಗಿ ನಾವು ಅವಾಗ ತೊಗೊಂಡಿದ್ದಿಲ್ಲ ರೀ. ಆಕಿ ನಮ್ಮ ಸಪ್ಯಾಪನ ಮದ್ವೆ ತೊಗೊತೀನಿ ಈಗ ಒಲ್ಲೆ ಅಂದದ್ಲು ರೀ. ಅದಕ್ಕೆ ನಿನ್ನ ಮೊನ್ನೆ ಹೋಗಿ ಕೊಡಿಸ್ಕೊಂಬಂದಿವ್ರಿ ನಾವು ಆಕಿಗೆ ಡ್ರೆಸ್ ಅದ ದುಡ್ಡಲ್ಲಿಂತ್ರ ರೀ. ಮತ್ತೇನಿಲ್ಲ ರೀ, ಮನೆ ಸ್ವಲ್ಪ ತರಕಾರಿ ತೊಗೊಂಡಿವ್ರಿ ಅಷ್ಟೇ ರೀ. ನಾವು ಏನು ಮತ್ತೆ ಭಾಳ ಶಾಪಿಂಗ್ ಮಾಡಿಲ್ಲ ರೀ. ಮನ್ಯಾಗ ಒಂದು ಟೈಮ್ ಪೀಸ್ ಇದ್ದಿತ್ತಿಲ್ಲ ರೀ, ಹಾಗಾಗಿ ಒಂದು ಟೈಮ್ ಪೀಸ್ ತೊಗೊಂಡಿವ್ರಿ. ಮತ್ತು ಇದು ಬಿಟ್ಟು ಮತ್ತೆ ಏನೇನೋ ತೊಗೊಂಡಿಲ್ಲ ರೀ ನಾವು. ಮತ್ತು ಯಾರೇನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.